ಕೆಲ ಬಸ್ಸುಗಳಲ್ಲಿ ನಿರ್ವಾಹಕರು ಶಕ್ತಿ ಯೋಜನೆ ಅಡಿಯಲ್ಲಿ ಪ್ರಯಾಣಿಸುವ ತಾಯಂದಿರಿಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ವರ್ತನೆ ಮುಂದುವರೆದಲ್ಲಿ ಅಂತಹ ನಿರ್ವಾಹಕರ ವಿರುದ್ಧ ಸೂಕ್ತ ಕ್ರಮದ ಎಚ್ಚರಿಕೆ ಸಚಿವ ಮಂಕಾಳ ವೈದ್ಯ ಅವರು ಕೆಡಿಪಿ ಸಭೆಯಲ್ಲಿ ನೀಡಿದರು.
ಇಲ್ಲ ಅಂದ್ರೆ ಹೇಳು, ಯಾವ ಪಂಚಾಯತ್ ಅವ್ನು PDO ಕರೆ ಇಲ್ಲಿ. ಯಾರು ಬೈಲೂರು ಪಂಚಾಯತಾ? ಮಾವಳ್ಳಿ ಒಂದು ಯಾರಿದ್ದಾರಲ್ಲಿ PDO ಯಾರಿದ್ದಾರೆ ಕರೀಸಿ. ನಮ್ಗೆ ಇವತ್ತು ಡೇಟ್ ಬೇಕೀಗ. ಏನು ಹುಡುಗಾಟಿಕೆ ಮಾಡ್ತೀರಿ ನೀವು? ನಾಚಿಕೆ ಆಗೋದಿಲ್ಲ ನಿಮಗೆ? ನಾನು ಪ್ರತಿ ಮೀಟಿಂಗಲ್ಲಿ ಹೇಳ್ತೀನಿ, ಅಂಗನವಾಡಿ, ಶಾಲೆ, ದೇವಸ್ಥಾನಪ್ಪ ಅದು, ಅಲ್ಲಿಂದಲೇ ನೀವು ಬಂದವರು, ನಿಮ್ಗೆ ನಾಚಿಕೆ ಆಗೋದಿಲ್ಲ?
ಭಟ್ಕಳ ತಾಲೂಕಿನ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಸಚಿವ ಮಂಕಾಳ ವೈದ್ಯ ನೇತೃತ್ವದಲ್ಲಿ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ತಾಲೂಕಾ ವೈದ್ಯಾಧಿಕಾರಿ ಸವಿತಾ ಕಾಮತ್ ತಾಲೂಕಿನಲ್ಲಿ 2 ಶಂಕಿತ ಕಾಲರಾ ಪ್ರಕರಣಗಳು ಬೆಳಕಿಗೆ ಬಂದಿರುವ ಕುರಿತಾಗಿ ಸಚಿವರ ಗಮನಕ್ಕೆ ತಂದರು. ಈ 2 ಪ್ರಕರಣಗಳು ಈ ಹಿಂದೆ ಡೆಂಗ್ಯೂ ಜ್ವರ ಬಾಧಿಸಿದ ಭಟ್ಕಳ ಬಂದರಿನಲ್ಲಿ ಕಂಡುಬಂದಿದ್ದು ವಿಶೇಷವಾಗಿದೆ. ಮೀನುಗಾರಿಕೆ ಬೋಟ್ಗಳಲ್ಲಿ ಕೆಲಸ ಮಾಡುವ ಜಾರ್ಖಂಡ್, ಒರಿಸ್ಸಾ ಮೂಲದವರು ಬಯಲು ಶೌಚಾಲಯಗಳನ್ನು ಅವಲಂಬಿಸಿರುವುದು ಇದಕ್ಕೆ ಕಾರಣವಿರಬಹುದು ಎಂದು ಅಭಿಪ್ರಾಯಪಟ್ಟರು. ತಾಲೂಕಾ ಆಸ್ಪತ್ರೆಯಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ಒಳರೋಗಿಗಳು ಬರುತ್ತಿದ್ದು, ಬೆಡ್ ಸಮಸ್ಯೆ ಹಾಗೂ ಸಿಬ್ಬಂದಿ ವರ್ಗಗಳ ಕೊರತೆಯ ಕುರಿತಾಗಿ ಸಚಿವರ ಗಮನಕ್ಕೆ ತಂದಾಗ ಸಚಿವರು 250 ಬೆಡ್ಗೆ ಆಸ್ಪತ್ರೆಯನ್ನ ನವೀಕರಿಸುವುದೊಂದೇ ಇದಕ್ಕೆ ಪರಿಹಾರವಾಗಿದ್ದು, ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವ ಭರವಸೆ ಇತ್ತರು. ತಾಲೂಕಿನಲ್ಲಿ ಸಂಚಾರಿ ಪಶು ಆಸ್ಪತ್ರೆಯೂ ಸೇರಿದಂತೆ ಒಟ್ಟು 6 ಪಶು ಆಸ್ಪತ್ರೆಗಳಿದ್ದು, ಮಂಕಿಯಲ್ಲಿ ಪಶುಗಳಿಗಾಗಿ 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಆಸ್ಪತ್ರೆ ನಿರ್ಮಾಣವಾಗುತ್ತದೆ ಎಂದು ಸಚಿವರು ಹೇಳಿದರು. ಕೃಷಿ ಅಧಿಕಾರಿಗಳು ಮಾತನಾಡಿ, ಈ ಸಲ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದ್ದು 46 ಎಕರೆ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದ್ದು, ಪರಿಹಾರ ತಂತ್ರಾಂಶದಲ್ಲಿ ಅಪ್ಡೇಟ್ ಮಾಡಲಾಗಿದ್ದು, ಪ್ರತಿ ರೈತರಿಗೆ ತಲಾ 1,000 ರೂಪಾಯಿ ಪರಿಹಾರ ಸಿಗುತ್ತದೆ. ಈ ಬಾರಿ 417 ಕ್ವಿಂಟಾಲ್ ಬಿತ್ತನೆ ಬೀಜವನ್ನು ಸಬ್ಸಿಡಿ ದರದಲ್ಲಿ ರೈತರಿಗೆ ವಿತರಿಸಲಾಗಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಈ ಬಾರಿ ವಿದ್ಯಾರ್ಥಿಗಳಿಗೆ 100% ಪುಸ್ತಕ ವಿತರಣೆಯಾಗಿದೆ ಎಂದರು. ಸಚಿವರು ಸಾರಿಗೆ ಸಂಸ್ಥೆಯ ಅಧಿಕಾರಿಗಳ ಜೊತೆ ಮಾತನಾಡುತ್ತಾ, ಕೆಎಸ್ಆರ್ಟಿಸಿ ಬಸ್ಸುಗಳಲ್ಲಿ ನಿರ್ವಾಹಕರು ಶಕ್ತಿ ಯೋಜನೆ ಅಡಿಯಲ್ಲಿ ಪ್ರಯಾಣಿಸುವ ತಾಯಂದಿರಿಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ವರ್ತನೆ ಮುಂದುವರಿದಲ್ಲಿ ಅಂತಹ ನಿರ್ವಾಹಕರ ವಿರುದ್ಧ ಸೂಕ್ತ ಕ್ರಮದ ಎಚ್ಚರಿಕೆ ನೀಡಿದರು. ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುವ 228 ಅಂಗನವಾಡಿ ಕಟ್ಟಡಗಳು ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುವಂತಾಗಬೇಕು ಎಂದು ಹೇಳಿದ ಸಚಿವರು, ಅಂಗನವಾಡಿ ಕೇಂದ್ರದಲ್ಲಿ ಶೌಚಾಲಯ ನಿರ್ಮಾಣ ಕಾರ್ಯದಲ್ಲಿ ವಿಳಂಬವಾಗುತ್ತಿರುವುದನ್ನು ಮಕ್ಕಳ ಹಾಗೂ ಮಹಿಳಾ ಅಭಿವೃದ್ಧಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಸುಶೀಲಾ ಮೊಗೇರ್ ಸಚಿವರ ಗಮನಕ್ಕೆ ತಂದಾಗ ಸಂಬಂಧಪಟ್ಟ ಇಂಜಿನಿಯರ್ಗಳನ್ನು ಸ್ಥಳದಲ್ಲೇ ತರಾಟೆಗೆ ತೆಗೆದುಕೊಂಡರು.
ನೋಡಿ, ಸಿಂಪಲ್ ಮೆಥಡ್. ನೀನು ಇಂಜಿನಿಯರ್, ನಾನು ಯಾರ ಹತ್ರ ಮಾತಾಡ್ತಿದ್ದೆ ಹೇಳು? ಯಾರ ಹತ್ರ ಮಾತಾಡ್ತಿದ್ದೀನಿ? ಇಂಜಿನಿಯರ್ ಹತ್ರ ಮಾತಾಡ್ತಿದ್ದೀನಿ. ಇಂಜಿನಿಯರಿಯ 20 ಲಕ್ಷನೋ ಎಷ್ಟು ಲಕ್ಷ ಅದು?
20 ಲಕ್ಷದ ಕಾಮಗಾರಿ ಇಷ್ಟು ದಿನದಲ್ಲಿ ಮುಗಿಸ್ಬೋದು ಅಂದೇಳಿ ನೀವೇ ಕೊಟ್ಟ ಟೈಮ್ ಅದು 6 ತಿಂಗಳ ಅಂತ, ಹೌದಲ್ವ? ನಾನು ಕೊಟ್ಟಿದ್ದೇನಪ್ಪ, ನೀವು ಇಂಜಿನಿಯರ್ ಕೊಟ್ಟಿದ್ದು ಸರ್ಕಾರ ಆದೇಶ ಮಾಡುತ್ತೆ, 20 ಲಕ್ಷದ ಒಂದು ಅಂಗನವಾಡಿ 6 ತಿಂಗಳೊಳಗೆ ಮುಗಿಸ್ಬೇಕು ಅಂದೇಳಿ ಅಗ್ರಿಮೆಂಟ್ ಮಾಡ್ಕೊಂತಾರೆ. ಅಗ್ರಿಮೆಂಟ್ ಅಂತ ಚಂದಕ್ಕೆ ಮಾಡ್ಕೊತಾರ, ಮತ್ತೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ನಿಮಗೆ. ನಾನು ಬಡ್ಕೊಂತ ಇದ್ದೀನಿ, ಪ್ರತಿ ಮೀಟಿಂಗಲ್ಲಿ ಹೇಳ್ತಾ ಇದ್ದೀನಿ, ಅಂಗನವಾಡಿ ಬಾಡಿಗೆಯಲ್ಲಿ ಇರಬಾರ್ದು, ಶಾಲೆ ಕರೆಕ್ಟಾಗಿ ಇರಬೇಕು ಅಂದೇಳಿ. ಹಣ ಕೊಟ್ಟರು ನಿಮಗೆ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಹೇಳೋದು ಇಂಜಿನಿಯರ್ ಮೇಲೆ, ಕಾಂಟ್ರಾಕ್ಟರ್ ಮೇಲೆ, ಕಾಂಟ್ರಾಕ್ಟರ್ NRG ಮೇಲೆ. ಒಂದು ಅಂಗನವಾಡಿ ಆಗ್ತದಂದ್ರೆ ಆಗಿಂದ ಕ್ರಿಯೋಜನೆ ಬರೋದಿಲ್ವಾ? ಅಲ್ಲಿ ಬರ್ತದೋ ಇಲ್ಲ? 3 ವರ್ಷದಿಂದ ಒಂದು 12,000 ಎಷ್ಟು ನಿಮ್ದು? ನಿಮ್ದು ಎಷ್ಟು ರೀ? NREG ಶೌಚಾಲಯಕ್ಕೆ ಎಷ್ಟು? 5,20,000 NRG. ನೀವು ಬಂದ ತಕ್ಷಣ ಟೆಂಡರ್ ಆದ ತಕ್ಷಣ ಅದಕ್ಕೆ ಹಣ ಇಡೋದಿಲ್ವಾ?
ಅಂದ್ರೆ ನಾವು ಪೇಮೆಂಟ್ ಮಾಡಾದ್ಮೇಲೆ ಗೌರ್ಮೆಂಟಿಂದ ಹಣ ಬರ್ತದೆ, ನಂತರ ಬರ್ತದೆ ಫಸ್ಟಿಗೆ.
ಹಾ ಆಯ್ತು, ಟೆಂಡರ್ ತಗೊಂಬ ಕಂಡೀಷನ್ ಮೇಲೆ ತಗೊಳ್ಳೋದಲ್ವಾ? ಮತ್ತೆ ಹಂಗಂದ್ರೆ ಯಾಕೆ ಮುಗಿಸೋದಿಲ್ಲ ನೀವು?
Vismaya news, Ishwar Naik, Bhatkal.